ಉಗ್ರಾಣ ನಿಗಮದಲ್ಲಿ ಕಳುವಾಗಿದ್ದ ಎಲ್ಲಾ ಚೀಲಗಳು ಮರಳಿ ತರಲಾಗಿದ್ದು ಇಂದು ವಿತರಣೆ ಮಾಡಲಾಗಿದೆ. ರವಿಕುಮಾರ್ ಕಪ್ಪತ್ತನವರ್. ಅಣ್ಣಿಗೇರಿ. ಇತ್ತೀಚೆಗೆ ಅಣ್ಣಿಗೇರಿ ಎಪಿಎಂಸಿ ಆವರಣದಲ್ಲಿ ಇರುವ ರಾಜ್ಯ ಉಗ್ರಾಣದಲ್ಲಿ ಆದ ರೈತರ ಕಡಲೆ ಹಾಗೂ ಹೆಸರು ಚೀಲಗಳನ್ನು ಅಧಿಕಾರಿಯ ಅವ್ಯವಹಾರದಿಂದ ಕಳವು ಆದ ನಂತರ ಶಾಸಕ ಎನ್ಎಚ್ ಕೋನರೆಡ್ಡಿ ಕಟ್ಟುನಿಟ್ಟಾದ ಆದೇಶದಂತೆ ಕಳುವಾದ ಬೀಜಗಳನ್ನು ಜಪ್ತಿ ಮಾಡಿದ್ದಕ್ಕೆ ಪೊಲೀಸ್ ಇಲಾಖೆ ತಹಶೀಲ್ದಾರ್ ಅವರನ್ನ ಅಭಿನಂದನೆ ಸಲ್ಲಿಸಲಾಗಿದೆ. ಶಾಸಕ ಎನ್ಎಚ್ ಕೋನರೆಡ್ಡಿ ಮಾತನಾಡಿ, ರೈತರೇ ನನ್ನ ಜೀವಾಳ, ರೈತರ ಸಮಸ್ಯೆಗಳನ್ನು ಪರಿಹರಿಸಲು ಪ್ರಾಮಾಣಿಕ ಪ್ರಯತ್ನ ಹಾಗೂ ಪೊಲೀಸ್ ಇಲಾಖೆಯ ದಕ್ಷ ತನಿಖೆಯಿಂದ ರೈತರು ಬೆಳೆದ ಕಾಳು ಮರಳಿ ಬಂದಿದ್ದು ಹೆಮ್ಮೆಯ ಸಂಗತಿ ಎಂದರು. ಅಣ್ಣಿಗೇರಿ ರೈತ ಹೋರಾಟ ಸಮಿತಿಯ ಆಶ್ರಯದಲ್ಲಿ ನಡೆದ ಅಧಿಕಾರಿಗಳ ಸನ್ಮಾನ ಹಾಗೂ ಬೀಜ ಕಳೆದುಕೊಂಡ ಸಹನೆ ತೋರಿದ ರೈತರ ಸನ್ಮಾನ ಸಮಾರಂಭದಲ್ಲಿ ಭಾಗಿಯಾಗಿ ಮಾತನಾಡಿದರು. ಕರ್ನಾಟಕ ರಾಜ್ಯ ಉಗ್ರಾಣ ನಿಗಮಕ್ಕೆ ಡಿವೈಎಸ್ಪಿ ಶಿವಾನಂದ ಕಟಕಿ ಭೇಟಿ ಕೊಟ್ಟು ಪರಿಶೀಲಿಸಿದರು. ಇದೇ ಸಂದರ್ಭದಲ್ಲಿ ಸಿಪಿಐ ರವಿಕುಮಾರ್ ಕಪ್ಪತ್ತನವರು ಮಾತನಾಡಿ, ರೈತರ 1859 ಕಡಲೆ ಹೆಸರು ಚೀಲಗಳು ಅಂದಾಜು 70 ಲಕ್ಷ ರೂಪಾಯಿಗಳ ಬೆಲೆ ಬಾಳುವ ಕಾಳುಗಳನ್ನು ರಿಟೇಕ್ 70 ಲಕ್ಷ ರೂಪಾಯಿಗಳ ಬೆಲೆ ಬಾಳುವ ಕಾಳುಗಳನ್ನು ಮರಳಿ ತರಲಾಗಿದ್ದು, ಹೆಸರು 528 ಚೀಲ, ಕಡಲೆ 1331 ಚೀಲಗಳು. ಇನ್ನು ರೈತರ ಎಲ್ಲಾ ಚೀಲಗಳನ್ನು ವಶಪಡಿಸಿಕೊಳ್ಳಲಾಗಿದೆ. ಸೋಮವಾರ ಕೋರ್ಟ್ ಆದೇಶದಂತೆ ರೈತರಿಗೆ ಬೀಜ ವಿತರಣೆ ಮಾಡಲಾಗುತ್ತೆ ಎಂದರು. ಇದಕ್ಕೆ ಸಹಕರಿಸಿದ ಎಲ್ಲರಿಗೂ ಧನ್ಯವಾದ ಸಲ್ಲಿಸಿದರು. ಎಪಿಎಂಸಿಗೆ ಸಿಸಿ ಕ್ಯಾಮೆರಾಗಳನ್ನು ಕೂಡ ರಿಟೇಕ್ ಎಪಿಎಂಸಿಗೆ ಸಿಸಿ ಕ್ಯಾಮೆರಾಗಳನ್ನು ಕೂಡ ಅಳವಡಿಸಲಾಗಿದೆ. ಅಣ್ಣಿಗೇರಿಯ ದಾಸೋಹ ಮಠದ ಪೂಜ್ಯರು ಆದ ಡಾಕ್ಟರ್ ಶಿವಕುಮಾರ ಮಹಾಸ್ವಾಮಿಗಳ ಸಾನ್ನಿಧ್ಯ ವಹಿಸಿದ್ರು. ಈ ಸಂದರ್ಭದಲ್ಲಿ ಅಣ್ಣಿಗೇರಿ ಪಿಎಸ್ಐ ಸಿದ್ದರೂಢ ಆಲದಕಟ್ಟಿ, ಅಣ್ಣಿಗೇರಿ ತಾಲೂಕು ದಂಡಾಧಿಕಾರಿಗಳು ಆದ ಮಂಜುನಾಥ ದಾಸಪ್ಪನವರ್, ಮಂಜುನಾಥ ಮಾಯಣ್ಣವರ್, ಶಿವಾನಂದ ಭೂಮಣ್ಣನವರ್, ಸದುಗೌಡ ಪಾಟೀಲ್, ಧಾರವಾಡ ಗ್ರಾಮೀಣ ಸೇವಾ ದಳದ ಅಧ್ಯಕ್ಷ ಚಂಬಣ್ಣ ಹಾಳದೋಟರ್, ವರ್ತಕರ ಸಂಘದ ಅಧ್ಯಕ್ಷರು ಆದ ಮಹಾಬಲೇಶ್ವರ ಹೆಬಸೂರ, ಉದ್ಯಮಿದಾರರು ಆದ ಚಂಬಣ್ಣ ಸುರಕೋಡ, ಪ್ರದೀಪ ಲೆಂಕನಗೌಡರು, ನಾಗಪ್ಪ ಗಾಣಗೇರ ಸೇರಿ ಹಲವಾರು ರೈತರು ಈ ಸನ್ಮಾನ ಸಮಾರಂಭದಲ್ಲಿ ಭಾಗಿಯಾಗಿದ್ದರು. ಈರಪ್ಪ ಗುರಿಕಾರ್, ಅಣ್ಣಿಗೇರಿ.
Your record, they are not supposed to keep it longer time.
ಅದು ಕೂಡ ನಾ ಯಾರನ್ನ ಟೀಕೆ ಮಾಡೋರ್ಗೂ ಬೇಡ ಅನ್ನಂಗಿಲ್ಲ. ಟೀಕೆ ಒಳ್ಳೆ ತಂದಕ್ಕಿರ್ಬೇಕು, ಒಳ್ಳೆ ಇಶ್ಯೂ ಇರಬೇಕು. ಇದ್ರಾಗ ಏನ್ ಕೊಂಡವ್ರು ಏನೋ ತಪ್ಪ ಮಾಡಿಬಿಟ್ರು, ತಪ್ಪ ಕಳುವು ಮಾಡ್ದೇವ ಅವ, ಪತ್ತೆ ಹಚ್ಚಕತ್ತೇವ್ರು ನಾವು. ಆಮೇಲೆ ಮುಖ್ಯಮಂತ್ರಿ ಅವ್ರ ಸರ್ಕಾರ ಹೆಂಗೈತಿ, ಸಿದ್ದರಾಮಯ್ಯ ಸರ್ಕಾರ ಗಟ್ಟಿ ಐತಂತೆ, ಇಂಥವೆಲ್ಲ ವಸೂಲಾಕ್ಕವು.
ಹಿಂಗ ಟೀಕೆ ಟಿಪ್ಪಣಿ ಬರಬಾರ್ದು ಅಂತ. ಇವತ್ತೇನಿದ್ರ ಅವಶ್ಯಕತೆ ಐತಿ ರೈತರಿಗೆ, ಇವತ್ತಿನ ವ್ಯಾಪಾರಸ್ಥರ ಸಂಘಕ್ಕೆ ಅವಶ್ಯಕತೆ ಐತಿ. ಒಳ್ಳೆ ಕೆಲಸ ಶಾಸಕರು ಸೂಚನೆ ಕೊಟ್ಟರು, ಇವತ್ತ ನಮ್ ಕಾರ್ಡ್ ನಮ್ಗೆ ಸಿಕ್ ಬರ್ತೀವಿ, ನಮ್ಮ ಸನ್ಮಾನ ಮಾಡಕತ್ತೀವಿ. ಈ ಸನ್ಮಾನ ನಮಗಲ್ಲ, ಯಾರು ಕಳ್ಕೊಂಡಿದ್ರು ರೈತರು, ಆ ರೈತರು ಸಲ್ಬೇಕಾದ. ಇವತ್ತ ನಮ್ಗೇನ್ ಸನ್ಮಾನ ದಿವ್ಸಕ್ಕೊಂದು ನೂರಾಕವು. ಇವತ್ತು ನನಗೆ ಹೋರಾಟ ಬಗ್ಗೆ ಯಾರು ಕಲ್ಸ್ಬೇಕಾಗಿಲ್ಲ. ನೀವು ನಮ್ಮ ಕ್ಷೇತ್ರದ ರೈತರು ಕಲ್ಸಿಬಿಟ್ರೆ ನಂಗೆ ಹೆಂಗ್ ಹೋರಾಟ ಮಾಡ್ಬೇಕಂತ. ಯಾರೋ ಒಬ್ಬ MLA ಒಂದು ಕಳುವಾದ್ರೆ 4 ಸಲ ವಿಸಿಟ್ ಮಾಡ್ತಾರ, 4 ಬಾರಿ ವಿಸಿಟ್ ಮಾಡಿ, 4 ಬಾರಿ. ಯಾರು ಸುಮ್ಮನೆ ಅವ್ರು ಬೆಳಿಗ್ಗೆ ಕೂತಿದ್ರು, ಯವ್ವ ಯಾಕೆ ಕೂತ್ರಿ ನಮ್ಮೊಬ್ಬಳ ರಾತ್ರಿ ಎಲ್ಲ ಇಲ್ಲಿ ಸೊಳ್ಳೆ ಕಡಿತಾವ, ಬೇಡ ನೀವು ದಯವಿಟ್ಟು ಹೇಳಿ, ನಾನು ಮಂಜು ಅಂತ ಹೇಳೇ ಬಂದಿಲ್ಲಪ್ಪ. ನಾ ಎಲ್ಲರಿಗೂ ರಿಕ್ವೆಸ್ಟ್ ಮಾಡಿರೋ ಹೊರತಾಗಿ ಯಾರಿಗೂ ಬೈಯುವಂತ ಪ್ರಸಂಗ ಬರುದಿಲ್ಲ. ಮತ್ ರೈತರ ಪರವಾಗಿ ಹೋರಾಟ ಮಾಡಿ ಒಂದನೇ ಸಲ ನಾನು 36 ಕೋಟಿ ರೂಪಾಯಿ ಇನ್ಶೂರೆನ್ಸ್ ಕೊಡ್ತೇನೆ. 175 ಮಂದಿ ಬಳ್ಳಾರಿ ಜೈಲಿಗೆ ಹೋಗಿ ಬಂದೀವಿ. ಅಲ್ಲಿಂದ ಪಾಠ ಕಲ್ತವ್ರು ನಂಜುಂಡಪ್ಪನವರು, ಬಾಬಾಗೌಡರು, ಅಂತರ ಕೈಯ ರೈತರು ಹೋರಾಟ ಕಲ್ತವ್ರು ನಾವು. ನಂಜುಂಡಸ್ವಾಮಿ ಅವರು ನಮ್ಮ ಪುಟ್ಟಣೆ ಇಂಥ ಕೈಗೆಲ್ಲ ಹೋರಾಟ ಮಾಡಕ್ ಕಲ್ತ ನಾವ್ ಯಾವ ತರ ತಪ್ಪು ಮಾಡಕ್ ಸಾಧ್ಯ ಇದೆ ಅಂತ. ನಾನು ಸ್ವಲ್ಪ ಹಾಟ್ಲಿದ್ದವ್ರಿಗೆ ಬೈತೀನಿ, ಮತ್ತಿಲ್ಲ ಅಂತ ಹೇಳಂಗಿಲ್ಲ. ನಮ್ ಕೂಡಿದ್ದವ್ರು ಹೇಗೆ ಗೊತ್ತಾಗಲ್ಲ ನಿಮ್ಗೆ ಅಂತಾನೆ, ಅದೇನು ಹುಟ್ಟ ರೂಢಿ ಬಂದ್ಬಿಟ್ರೆ ನಾನು ಏನ್ ಮಾಡ್ಲಿ. ಆದ್ರೂ ಇನ್ನು ಮೇಲೆ ಸ್ವಲ್ಪ ಸೀಟ್ ಖಾಲಿ ಮಾಡ್ಬೇಕಂತ ಮಾಡೇನಿ. ಏನಾರು ಹೋಗಿ ಏನಾದ್ರು ಏನಾದ್ರು ತಪ್ಪಾಗ್ಬಿಡ್ತದೆ ಅಂತೇಳಿ. ಅದಕ್ಕೆ ನೀನು ಧಾರವಾಡದಾಗ ಹೇಳಿದ್ದೆ ನಾ, ಇದೇನೋ ಸ್ಟೇಟ್ ಲೆವೆಲ್ ಅದನ್ನ ನನ್ನ ಹೆಸರು ಕೆಡಿಸುವಂತ ಪ್ರಯತ್ನ ಹೇಳಿದ್ದೆ. ಒಂದು ರಾಜ್ಯ ಮಟ್ಟದಲ್ಲಿ ಲೀಡರ್ ಆಗಕ್ಕೆ ನೀವು ಬಯಸ್ತೀರಿ ನನ್ನ, ಆ ರಾಜ್ಯ ಮಟ್ಟದಾಗ ಕೊಂಡಾಡಿ ಮಾಡಿರ್ಬೋದು ಅಂತ ಈ ಸೋಷಿಯಲ್ ಮೀಡಿಯಾ ಒಂದಿಬ್ರು ನನ್ನ ಕಾಯಂ ನನ್ನ ತೋರ್ಸಕ್ಕೆ ಕಲ್ತು ಬಿಟ್ಟಾರ. ಆದ್ರೂ ಕೂಡ 4 ಮಂದಿ ಅಲ್ಲಿ ಹಚ್ಚಾಕ ಚಾಲು ಮಾಡ್ಯಾರ. ಅವ್ರು ಹಚ್ಕೊಳ್ಳಿ ಒಳ್ಳೇದಾಗ ಗೊತ್ತಿದ್ರ. ಆದ್ರೆ ನನ್ನ ಕ್ಷೇತ್ರ ಮಾತ್ರ ಯಾವುದೇ ಕಾರಣಕ್ಕೂ ಕೋನರೆಡ್ಡಿ ಅವ್ರಿಗೆ ಮಾಡೋದ್ರ ನಂಬಕ ಸಾಧ್ಯ ಇಲ್ಲ. ಆ ಜನ ನನ್ಗೆ ಹೆಂಗೈತೆ ಅಂತ ನಂಗೆ ಗೊತ್ತಿದೆ. ಯಾರು ಇವತ್ತು ಸನ್ಮಾನ ಮಾಡುದು, ಯಾರು ಕಳು ಮಾಡಿದ್ದಕ್ಕೆ ಪತ್ತೆ ಹಚ್ಚಿದ್ರೆ ಸನ್ಮಾನ ಮಾಡ್ತಾರಲ್ಲ, ಆ ಹೃದಯ ವೈಶಲ್ಯ ಅಣ್ಣಿಗೇರಿ ಜನರಿಗಿದೆ ಅಂತ ಮಾಡಕತ್ತಾರೆ. ಇದು ಹೃದಯ ವೈಶಲ್ಯ ಅಂತಾರೆ, ಸನ್ಮಾನ ದೊಡ್ಡದಲ್ಲ. ಇವತ್ತಿನ ಜನ ರೈತರು ನಿಂತು ಸನ್ಮಾನ ಮಾಡೋದಂದ್ರೆ, ಏ ನೀ ಪ್ರೆಸ್ ಮೀಟ್ ಮಾಡು, ನಾ ಪ್ರೆಸ್ ಮಾಡ್ತಾರೆ, ಏನ್ ಬೇಕಾದ ಜಗತ್ತಿರ್ಲಿ. ನಾನು ಈ ಹೋರಾಟ ಮಾಡ್ಕೊಂಡು ಬಂದವ, ಸಮುದ್ರದ ವಿರುದ್ಧ ಈಸ್ ಬಂದವ. ಎಟ್ಟ 30 ವರ್ಷ ಸೋತೇನಿ, ಗೆದ್ದೇನಿ, ಎಲ್ಲ ಆಗೈತಲ್ಲ, ಅಧಿಕಾರಕ್ಕೆ ಬಂದಾಗೈತಿ. ಆದ್ರೆ ಇವತ್ತಿಗೂ ಲೆಕ್ಕಕ್ಕೆ 224 ಕ್ಷೇತ್ರದಾಗ ಎಲ್ಲರೂ ಇಷ್ಟು ಕೆಲಸ ಒಬ್ರು ಹೇಳಿ ನೋಡೋಣ. ಇಡೀ ರಾಜ್ಯದಾಗ MLAಗಳು ಮಾತಾಡ್ತಾರೆ, ನೀ ಹೆಂಗ್ ಮಾಡಕತ್ತಿ ಅಂತ.
ಆದ್ರೆ ಸಿದ್ದರಾಮಯ್ಯನವ್ರ ಮೇಲೆ ವಿಶ್ವಾಸ ಇದೆ. ನಾನು ಅವ್ನ ಅಪ್ಪಿ ತಪ್ಪಿ ಅಂದ್ಬಿಟ್ಟೆ, ಏ ನಾನು ನೋಡ್ಕೊತೀನಿ ಅಂತ. ದೊಡ್ಡ ಶ್ರೀಮಂತರಣ ಅಂತಾರೆ. ನಾನ್ ಶ್ರೀಮಂತಲ್ಲ, ನಾ ರೈತ. ಕೊಡುವಂತ ಕೈ ನಿಮ್ಮ ಹೋದಾಗ ನಾ ಯಾಕೆ ಹೆದರ್ಲಿ? ನಾ ಹೇಳಿದ ಅವತ್ತ ಯಾರಿಗಾರ ಬಿತ್ತಾಕ ಬೀಜ ಕೊರತೆ ಆದ್ರ ನಿಮ್ ಹೊಲಕ್ಕೆ ಕೆಟ್ಟ ಬೇಕಷ್ಟು RSK ದಾಗಿದ್ದ ನಾನು ಸ್ವಂತ ದುಡ್ಡು ಕೊಡಿಸ್ಕೊಡ್ತೇನೆ ಅಂತ ಹೇಳಿದ. ಯಾವುದು ಕಡಿಮೆ ಮಾಡಬೇಡಿ. ನೀವು ನನ್ ಗೈಡ್ ಮಾಡ್ರಿ. ನಾನ್ ತಪ್ಪಿದ್ರೆ ತಪ್ಪೈತೆ ಅಂತ ಬಂದೆ, ನಾ ಬೇಡ ಅಂತ ಅನ್ನೋದಿಲ್ಲ. ಆದ್ರೆ ಇದನ್ನ ಒಂದು ಹೋಗಿ ನಿಮ್ಮ ಕ್ಷೇತ್ರದ ಒಬ್ಬ ಶಾಸಕನ ಗೌರವ ಕಳೆದ್ರೆ ಗೌರವ ಯಾರು ಕಡಿಮೆ ಆಗುತ್ತೆ? ನಮ್ದೇ ಕಡಿಮೆ ಆಗೋದಲ್ಲ. ನೀವು ಮಾಡ್ಬೇಕಾದ್ರೆ ನೀವು ನಾನು ಸನ್ಮಾನ ಮಾಡ್ತೇನೆ, ಬೇಕಾದ್ರೆ ನಾನು ರೆಡಿ ಇದ್ದೆ. ನಾನು ಅದಕ್ಕೆ ಧಾರವಾಡದಾಗಿದೆ ವಿಶಾಲ ಪಡಿಸಿ ನಾನಾ ಕ್ಷಮೆ ಕೊಡ್ಬಿಡ್ತೀನಿ ಅಂತ ಹೇಳಿ. ಯಾಕಂದ್ರೆ ರಾಜ್ಯಕ್ಕೆ ಬೇರೆ ಬೇರೆ ಸುದ್ದಿ, ತಪ್ಪು ತಿಳ್ಕೊಬೇಡ್ರಿ ಅಂತ ಹೇಳಿದೆ. ಮತ್ತೆ ಎಲ್ಲರಿಗೂ ಮನವರಿಕೆ ಆಗಿದೆ. ಯಾರು ಕೇಳಿದ್ರು ನಮ್ಮ ಕ್ಷೇತ್ರದ ಜನ ಒಬ್ರು ಇಲ್ಲ, ಕೋಟೆ ಮಾಡಕ್ ಸಾಧ್ಯ ನಾವು ಬರಂಗಿಲ್ಲ ಅಂತೇಳಿ ಎಲ್ಲ ರೈತ ಮುಖಂಡರು, ಉತ್ತರ ಕರ್ನಾಟಕ ಎಲ್ಲ ರೈತ ಮುಖಂಡರು ಇದ್ರು. ಕೆಲವು ಅವ್ರಿಗೆ ವಿರೋಧ ಪಕ್ಷ ಇರ್ತಾರ, ಅವ್ರ ಪರವಾಗಿ ಇರ್ತಾರ, ನಾವು ಬೇಡ ಅನ್ನಕ್ಕೂ ಆಗೋದಿಲ್ಲ. ಆಗ ಹೋರಾಟ ಮಾಡಿದ್ರೆ ಅವ್ರಿಗೂ ನಾ ಅಭಿನಂದನೆ ಹೇಳ್ತೇನೆ. ಯಾಕಂದ್ರೆ ನೀವು ರೈತರ ಬಗ್ಗೆ ಕಳಕಳಿಯಿಂದ ಮಾಡ್ರಿ ಅಂತ ನಾ ತಿಳ್ಕೊಂಡೇನಿ. ಇವತ್ತು ಇದೆಲ್ಲ ಯಾರ ಮನೆಯಲ್ಲ, ನಮ್ಮ ರೈತರಿಗೆ ತೊಂದರೆ ಆಗಿದೆ. ನಿಮ್ಗೆ ಆ ಬಾಲಾಜಿಯವರು ಸ್ವಾಮಿಗಳು ಇಲ್ಲೇ ಬಂದು ಕೂತಾರ, ಆಮೇಲೆ ನಮ್ಮ ಬಿರ್ಸಲ್ ಅವರು ಮತ್ತೆ ಈ ಕಳ್ಕೊಂಡವ್ರು ಒಂದು ನಾಲ್ಕೈದು ಮಂದಿ ಕೂತಿರಲ್ಲ, ಜಗ್ಗೆ ಭಟ್ರು ಎಲ್ಲರೂ. ನಿಮ್ಮ ಹಣೆ ಬರ ನೋಡತ್ತಿದ್ದೇನ, ಎಷ್ಟು ಟೆನ್ಷನ್ ಇರ್ಬೋದು ಒಬ್ಬ ರೈತನಿಗೆ. ಬಾಲಾಜಿಯವರು ಕುಂಡ್ರದು ಕುಂಡ್ರಕ್ ಇರಲ್ಲ ನನಗೆ ಟೆನ್ಷನ್. ಚಮ್ಮನ ನಾನು 15 ಕಡಿಮೆ ಅದು ಸರಿ ಚಮ್ಮನ ಕೊಡ್ತೀನಿ, ಯಾಕೆ ಅವಸರ ಮಾಡ್ತೀವಿ? ಎಲ್ಲಾರು ಸಮಾಧಾನ ಮಾಡ್ಬೇಕಲ್ಲ. ನನಗೆ ಮೊದಲೇ ಪತ್ತೆ ಹಚ್ಚಿಸ್ಬೇಕಾಗಿತ್ತು. ಯಾವಾಗ ರವಿ ಕಪ್ಪತ್ತವರು ಸರ್ ತೊಂದರೆ ಇಲ್ಲ ಸರ್, ಎಲ್ಲ ಪತ್ತೆ ಹಚ್ಚೇವಿ, ಎಲ್ಲ ಕಾರ್ಡ್ ಕೊಡ್ತೀವಿ, ನಾವು ಜವಾಬ್ದಾರಿಯಿಂದ ಕೆಲಸ ಮಾಡಕತ್ತೇವೆ ಅಂದಾಗ ಸಮಾಧಾನ ಆಗ್ತಾನೆ. ಅದಕ್ಕೆ ಅವ್ರಿಗೆ ಅಭಿನಂದನೆ ಸಲ್ಲಿಸ್ತಕ್ಕಂಥ ಕಾರ್ಯಕ್ರಮ ಇವತ್ತ. ಪೊಲೀಸ್ ಇಲಾಖೆ ಅದು ಸರಳ ತಿಳ್ಕೊಬೇಡಿ, ಒಂದ್ಸಲ ಮನಸ್ಸು ಮಾಡಿದ್ರೆ ಅದ್ರ ಪತ್ತೆ ಹಚ್ಚತಕ್ಕಂಥ ತಾಕತ್ತು ರವಿ ಕಪ್ಪತ್ ಅವ್ರಿಗೆ ಮತ್ತು ಸಿದ್ದಾರೂಢಗೆ ಐತೆ ಅಂತ ತಿಳ್ಕೊಳ್ಳಿ.